ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 7:30 ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಮುಗ್ದದ್ರಿ, ಕಸ ಬಾಂಡೆ ಎಲ್ಲ ಮಾಡ್ಯಾರ, ಮತ್ತು ಈಗೆಲ್ಲ ಕೆಲಸ ಆಗ್ಯದ. ಈಗ ಸದಾ ಇವತ್ತು ಶನಿವಾರ ನಮ್ಮ ಸಮೂಗ ಸಾಲಿಗೆ ಜಲ್ದಿ ಬಿಟ್ಟು ಬರ್ಬೇಕ್ರಿ. ಅದಕ್ಕೆ ಇವತ್ತು ಬಸ್ಸಿಗೆ ಕುಂದ್ರಸ್ಕೊಳತ್ತೀವ್ರಿ ಇವತ್ತು. ಹಾಗಾಗಿ ಇವಾಗ ಅವನಿಗೆ ಟಿಫನ್ಕ ಮಮ್ಮಿ ಶಾವ್ಗೆ ಪಾಯಸನೇ ಮಾಡಲತ್ತನ್ರಿ ಅವ. ಶಾವ್ಗೆ ಪಾಯಸ ಅಂದ್ರೆ ಅವ್ನಿಗೆ ಭಾಳ ಇಷ್ಟ ರೀ. ಅದಕ್ಕೆ ಇವತ್ತು ಮತ್ತೆ ಇವತ್ತು ಭೀ ಶಾವ್ಗೆ ಪಾಯಸನೇ ಮಾಡಕತ್ತೀನಿ ರೀ ಸಮೂನ್ ಸಲ್ಯಾಕ ಅಂತ ಹೇಳಿ. ಪಲ್ಯಕ ನಮಗಂತ್ರ ಬದ್ನಿಕಾಯಿ ಎಣ್ಣೆ ಬದ್ನಿಕಾಯಿ ಮಾಡ್ತೀವಿ ರೀ. ರೊಟ್ಟಿ ಎಣ್ಣೆ ಬದ್ನಿಕಾಯಿ ಶಾವ್ಗೆ ಪಾಯಸ ರೀ. ಪಾಯಸನೂ ಜಾಸ್ತಿ ಮಾಡ್ತೀನಿ ರೀ, ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಬರೋ ಹಂಗೆ ಶಾವ್ಗೆ ಪಾಯಸನೂ ಜಾಸ್ತಿ ಮಾಡ್ತೀನಿ, ಮತ್ತು ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇವತ್ತೊಂದು ಬರ್ತಡೇ ವಿಶ್ ಮಾಡೋದ ರೀ. ಅದಕ್ಕೆ ನಾನು ಇವತ್ತು ಮೊದಲು ಬರ್ತಡೇ ವಿಶ್ ಮಾಡ್ತೀನಿ ರೀ. ಬರ್ತಡೇ ವಿಶ್ ಮಾಡಾದ್ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಒಬ್ರು ಅಕ್ಕ ಕಮೆಂಟ್ ಹಾಕ್ಯಾರ್ರಿ, ಅವ್ರ ಸೊಸಿದ ಇವತ್ತು ಬರ್ತಡೇ ಅಂತ್ರಿ, 19ನೇ ವರ್ಷದ ಬರ್ತಡೇ ರೀ. ಅಂದ್ರೆ 20ನೇ ವರ್ಷದ ಬರ್ತಡೇ ಅದಂತ್ರಿ ಇವತ್ತು. ಅದಕ್ಕೆ ವಿಶ್ ಮಾಡಿ ಅಕ್ಕ ಅಂತ ಹೇಳ್ಯಾರಿ ಅವ್ರ ಸೊಸಿ ಸಲುವಾಗಿ. ಅದಕ್ಕೆ ಇವತ್ತು ಅವ್ರಿಗೆ ವಿಶ್ ಮಾಡಮ್ರಿ. ಅವರ ಹೆಸರು ಬಂದು ಸಾಕಮ್ಮ ಅಂತ ಹೇಳಿ. ಸಾಕಮ್ಮ ಅವರೇ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸಾಕಮ್ಮ ಅವರೇ ನನ್ನ ಕಡೆಯಿಂದ. ಮತ್ತು ಎಲ್ಲರೂ ಕೂಡ ಅವ್ರಿಗೆ ವಿಶ್ ಮಾಡಿರಿ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಈಗ ನೋಡ್ರಿ ಇಲ್ಲಿ ಶಾವ್ಗೆ ಪಾಯಸ ಮಾಡೀನಿ ರೀ, ಸ್ವಲ್ಪ ಗಟ್ಟಿಯಾಗಿ ಮಾಡೀನಿ ರೀ. ಹಾಲು ಸ್ವಲ್ಪ ಕಡಿಮೆ ಇದ್ದು ರೀ, ಹಾಲು ಸ್ವಲ್ಪ ಕಡಿಮೆ ಆಗ್ಯಾವ, ಗಟ್ಟಿ ಆಗ್ಯದ್ರಿ ಶಾವ್ಗೆ ಪಾಯಸ ಮಾತ್ರ. ಮತ್ತು ಅನ್ನ ಮಾಡೀನಿ ರೀ. ಶಾವ್ಗೆ ಪಾಯಸ ಜಾಸ್ತಿ ಮಾಡೀನಿ ರೀ ಇವತ್ತು ನಾನು, ಎಲ್ಲರಿಗೂ ಆಗೋಂಗೆ ಮಾಡೀನಿ ರೀ. ಒಂದು ಊಟ ಎಲ್ಲರಿಗೂ ಶಾವ್ಗೆ ಪಾಯಸನೇ ನೋಡ್ರಿ ಇವತ್ತು. ಸಾಮೂನ್ ಜೊತೆ ಎಲ್ಲರೂ ಶಾವ್ಗೆ ಪಾಯಸ ಊಟ ಮಾಡ್ಬೋದು ರೀ ನಾವು ಕೂಡ. ಈಗ ನೋಡ್ರಿ ಶಾವ್ಗೆ ಪಾಯಸ ಆಗ್ಯದ, ಅನ್ನ ಆಗ್ಯದಲ್ರಿ. ಈಗ ಸದ್ಯ ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ ನಾನು. ಈ ಬದ್ನಿಕಾಯಿಗೆ ಎಣ್ಗಾಯಿ ತುಂಬಿಟ್ಟಿನಿ ರೀ, ಶೇಂಗಾ ಹಿಂಡಿ ತುಂಬಿಟ್ಟಿನಿ ರೀ, ಖಾರ ಉಪ್ಪು ಮತ್ತು ಲವಂಗ ಮೆಣಸು ಒಂದು 2-3 ಟೊಮೆಟೊ ಹುರಿದು ಹಾಕಿದ್ರಿ ಹಿಂಡಿ ಕುಟ್ಬೇಕಾದ್ರೆ. ಇದು ನೋಡ್ರಿ ಹಿಂಡಿ ತುಂಬಿ ಉಳ್ದಿರುವಂಥದ್ದು ಇದು ಇಷ್ಟು ಹಿಂಡಿ, ಇದು ಗ್ರೇವಿ ಆಗ್ತದ್ರಿ ಅದ್ರದ್ದು. ಇಲ್ಲೇ ಉಳ್ಳಾಗಡ್ಡಿ ಕಟ್ ಮಾಡಿಟ್ಕೊಂಡಿನಿ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ, ಇದಕ್ಕೆ ಕಟ್ ಮಾಡಿ ಇಟ್ಟಿರೋ ಉದ್ದಕ್ಕೆ ಹೋಳಿನ್ರಿ, ಉಳ್ಳಾಗಡ್ಡಿ ಉದ್ದಕ್ಕೆ ಹೋಳಿನಿ, ಉಳ್ಳಾಗಡ್ಡಿ ಹಾಕೊಂಡಿನಿ. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಒಣಗಿದ ಕರ್ಬೇವನ್ನ ಹಾಕೀನಿ ನಾನು. ಏನು ಬ್ಯಾಟ್ರಿ ಬಂದ್ ಮಾಡಿ ಚಾಲೂ ಅದ? ಹಾಂ, ಎಕ್ಸ್ಟ್ರಾ ಇಲ್ಲ, ಆಚ ಕಡೆಗೆ ಚಾರ್ಜ್ ಹಚ್ಬೋದು. ಒಂದು ಸ್ವಲ್ಪ ಅಂಕಸ್ತಕ ಹಚ್ಚಿ ಬಂದು ಅಡುಗೆ ಮಾಡತಕ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಇದಕ್ಕೆ ಬದ್ನಿಕಾಯಿಗೆ ಹಿಂಡಿ ತುಂಬಿಟ್ಟಿನಲ್ರಿ, ಬದ್ನಿಕಾಯಿ ಹಾಕೊಂಡಿನಿ. ಇವಾಗ ತಿರುವಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡೆ ಅಂತಂದ್ರೆ ನಡೀತದೆ ರೀ. ಅದಕ್ಕೆ ಎಣ್ಣೆ ಬದ್ನಿಕಾಯಿ ಅಂತ ಕರೆದ್ರಿ. ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಆದ್ರೆ ಈಗ ಒಂದು ಸ್ವಲ್ಪ ತಿರುತ್ತೀನಿ ರೀ ಸರಿಯಾಗಿ. ಈಗ ನೋಡ್ರಿ ಬದ್ನಿಕಾಯಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಇದು ಮಸಾಲೆ ನೀರು ಅದಲ್ರಿ, ಇದು ಮಸಾಲೆ ಹಾಕೊಂಡು ನೋಡ್ರಿ. ಇದು ಬದ್ನಿಕಾಯಿ ಹಿಂಡಿ ತುಂಬಿರೋ ಮಸಾಲೆ ನೀರು ಇದು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿನಿ, ಈ ರೀತಿ ಆಗ್ಯದ್ರಿ. ಈಗ ಇದಕ್ಕೆ ಏನು ನೀರು ಹಾಕಂಗಿಲ್ಲ ರೀ ನಾನು ಎಕ್ಸ್ಟ್ರಾ. ಇದನ್ನೇ ಒಂದು ಸ್ವಲ್ಪ ಸರಿಯಾಗಿ ತಿರುತ್ತೀನಿ ರೀ. ಈಗ ನೋಡ್ರಿ ಬದ್ನಿಕಾಯಿ ಪಲ್ಯ ಕುದಿಕತ್ರಿ. ನೀರ ಇಷ್ಟ ಹಾಕಿ ನೋಡ್ರಿ, ಸ್ವಲ್ಪ ಹಾಕಿನಿ. ಈಗ ಸದಿದು ಕುದಿಲ್ರಿ. ಈಗ ನೋಡ್ರಿ ನಮ್ಮ ಸಮ್ಮುಗ ಸಾಲಿ ಬಿಡ್ಲಾಕ ರೋಡಿಗೆ ಬಂದು ಕೂತಿದ್ದೇವ್ರಿ. ಇನ್ನ ವ್ಯಾನ್ ಬಂದಿಲ್ಲ, ಅದಕ್ಕೆ ಸಮ್ಮು ನಾನು ಇಲ್ಲೇ ಕೂತೀವಿ ನೋಡ್ರಿ ರೋಡಿನ ಮೇಲೆ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ. ಇದು ನಿನ್ನೆ ಆಗಿರೋದ್ರಿ. ಇಷ್ಟೋ ತನಕ ನೋಡಿರೋದು ಇವತ್ತಿನ ಬ್ಲಾಗ್ ರೀ, ಶನಿವಾರದ ಬ್ಲಾಗ್. ಈಗ ಇದು ನೋಡ್ತಿರೋದು ಶುಕ್ರವಾರದ ಬ್ಲಾಗ್ ರೀ. ಈಗ ನಾಷ್ಟ ಮಾಡಕತ್ತಿದ್ದೇವೆ ರೀ ಶುಕ್ರವಾರ ರೀ ಇವತ್ತು. ಹರ್ಸ್ಲೇಕ ನಾಷ್ಟಕ್ಕೆ ಅವಲಕ್ಕಿ ಮಾಡ್ಬೇಕಂತ ಅನ್ಕೊಂಡು ಅವಲಕ್ಕಿ ಅದೆಲ್ಲ ತೋರಿಸ್ಕೊಟ್ಟಾಡ್ರಿ ನಮ್ಮ ಪ್ರತಿಭಾ. ನಾನು ಇಲ್ಲೇ ಒಗ್ಗರಣೆಗೆ ಇಟ್ಟು ನೋಡ್ರಿ ಎಣ್ಣೆ ಹಾಕಿಬಿಟ್ಟು. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಇದಕ್ಕೆ ಸಾಸ್ಬಿ ಹಾಕೊಳಕತ್ತೀನಿ ರೀ. ಸಾಸ್ಬಿ ನೋಡ್ರಿ ಚಟಪಟ ಅಂತ ಸಿಡಿಕತ್ತವ. ಈ ಟೈಮ್ನಾಗ ನಾನು ಇದಕ್ಕೆ ಸಣ್ಣತ್ನೆ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕಾಕತ್ತೀನಿ ರೀ. ಹಾಕಿಬಿಟ್ಟು ಒಂದು ಸ್ವಲ್ಪ ತಿರುಗ್ಬೇಕು ರೀ ಇವಾಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು. ಅಂದ್ರೆ ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಣ್ಣಾಗ್ಯಾವ್ರಿ ಇವ, ಯಾಕಂದ್ರೆ 3-4 ದಿವಸ ಆಯ್ತು ತಂದು. ಹಾಗಾಗಿ ಆ ಕಡೆ ಹಣ್ಣು ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಎರಡೂ ಥರ ಕಾಣಿಸಕತ್ತಾವ ನೋಡ್ರಿ, ಕಲರ್ ಕಲರಾಗಿ ಮೆಣಸಿನ್ಕಾಯಿಗಳು. ಈಗ ನೋಡ್ರಿ ನಾನು ಮೆಣಸಿನ್ಕಾಯಿ ಹಾಕಿ ಈ ರೀತಿ ತಿರುಗತ್ತೀನಿ ರೀ. ನಮ್ಮ ಸಮೂಹ ಸಾಲಿಗೆ ಟಿಫನ್ಗೂ ಇವತ್ತು ಇದೇ ಅವಲಕ್ಕಿ ಸುಸ್ಲಾನೆ ಕಟ್ತೀನಿ ರೀ ಇವತ್ತು. ಅವನ್ನೆಲ್ಲ ಏನಂತಾರೆ ಪಾಯಸ ಮಾಡು ಮಮ್ಮಿ ಅಂತಂದ್ರಿ, ಪಾಯಸ ಮಾಡ್ಲತ್ತಿಲ್ಲ ರೀ ನಾನು ಇವತ್ತು. ಇವತ್ತೊಂದು ದಿವಸ ನಾಷ್ಟ ವಯ್ಯಪ್ಪ ಅಂತೇಳಿ ನಾಷ್ಟ ಮಾಡ್ಕೊಡಕತ್ತೀನಿ ರೀ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ನೋಡ್ರಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ಟೊಮೆಟೊ ಹಣ್ಣು ಹಾಕೊಲತ್ತೀನಿ ನೋಡ್ರಿ. ಒಂದು 3-4 ಟೊಮೆಟೊ ಹಣ್ಣು ಸಣ್ಣತ್ನಾಗಿ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ಈಗ ಟೊಮೆಟೊ ಹಣ್ಣು ಹಾಕಿದ್ದೀನಿ ರೀ. ಟೊಮೆಟೊ ಹಣ್ಣು ಭೀ ಫ್ರೈ ಆಗ್ಬೇಕು ರೀ ಇವಾಗ ಎಣ್ಣೆ ಒಳಗೆ ಒಂದು ಸ್ವಲ್ಪ. ಈಗ ನಾನು ಇದಕ್ಕೆ ತರಿತರಿಯಾಗಿ ಕುಟ್ಟಿರುವಂಥ ಶೇಂಗಾ ಹಿಂಡಿ ಹಾಕೊಲತ್ತೀನಿ ನೋಡ್ರಿ. ಹಸಿ ಶೇಂಗಾ ರೀ ಇದು, ಹುರಿದಿರೋ ಶೇಂಗಾ ಅಲ್ಲ. ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡು ಒಂದು ಸ್ವಲ್ಪ ತಿರುವಿ ಫ್ರೈ ಮಾಡ್ಕೋಬೇಕು ರೀ ಶೇಂಗಾ ಬೀಜ ಭೀ ಎಣ್ಣೆ ಒಳಗೆ. ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ ಶೇಂಗಾದ ಹಿಂಡಿ ಹಾಕಿಬಿಟ್ಟು. ಶೇಂಗಾ ಹಿಂಡಿ ಫುಲ್ ನೈಸಾಗಿ ಕುಟ್ಟಕ್ಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ತರಿತರಿಯಾಗಿ ಕುಟ್ಟಬೇಕು. ಈಗ ಇದು ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಶೇಂಗಾ ಹಿಂಡಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಮತ್ತು ಕಲರ್ಗೋಸ್ಕರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ. ಇವಾಗ ಅರ್ಶಿಣ ಪೌಡ್ರನ್ನ ಹಾಕಿದ್ದೀನಿ ರೀ. ಉಪ್ಪು ಮತ್ತು ಅರ್ಶಿಣ ಪೌಡ್ರ್ ಹಾಕಿ ಇವಾಗ ತಿರುಗ್ಬೇಕು ರೀ. ಇದು ತಿರುವಿ ಒಂದು ಸ್ವಲ್ಪ ಖಾರ ಉಪ್ಪನು, ಅಂದರೆ ಖಾರ ಉಪ್ಪು ಅಲ್ರಿ, ಉಪ್ಪು ಮತ್ತು ಅರ್ಶಿನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಇವಾಗ ಉಪ್ಪು ಎಲ್ಲದಕ್ಕೂ ಮಸಾಲೆ ಹಿಡಿತಾರೆ ಈ ರೀತಿ ಉಪ್ಪು ಹಾಕಿದ್ರೆ. ಕೆಲವೊಬ್ರು ಅವಲಕ್ಕಿ ಮೇಲೂ ಉಪ್ಪು ಹಾಕ್ತಾರೆ ರೀ, ಆದ್ರೆ ಅದು ಮಸಾಲೆಗೆಲ್ಲ ಉಪ್ಪು ಹಿಡಿಯಂಗಿಲ್ಲ. ಈ ರೀತಿ ಉಪ್ಪು ಹಾಕಿದ್ರೆ ಇದೆಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿಗೆ ಎಲ್ಲದಕ್ಕೂ ಉಪ್ಪು ಹಿಡಿತದೆ ರೀ. ಈಗ ನೋಡಿರಿ ಎಲ್ಲನೂ ಫ್ರೈ ಆಗ್ಯದ್ರಿ ಇವಾಗ. ಈಗ ಸದ್ ನಾನು ಇದು ಗ್ಯಾಸನ್ನ ಬಂದ್ ಮಾಡಿ ಬೊಗಣಿ ಒಂದು ಸ್ವಲ್ಪ ತಳಗೆ ಇಳಿಸ್ಬಿಟ್ಟು ನಾನು ಇದಕ್ಕೆ ತೊಯ್ಸಿ ಇಟ್ಟಿರೋಂಥ ಅವಲಕ್ಕಿ ಹಾಕೋತೀನಿ ರೀ. ನಮ್ಮ ಪ್ರತಿಭಾ ತೊಯ್ಸಿ ಇಟ್ಟಾಳ್ರಿ ಅವಲಕ್ಕಿ. ನಾನು ಇವಾಗ ಅವಲಕ್ಕಿ ಹಾಕೊಲತ್ತೀನಿ ನೋಡಿರಿ. ಈ ಅವಲಕ್ಕಿಗೆ ನಾನು ಪುಟಾಣಿ ಹಿಂಡಿ ಹಚ್ಚೀನಿ ರೀ. ಅಂದ್ರೆ ಪುಟಾಣಿ ಒಂದು ಸ್ವಲ್ಪ ತರ್ತರಿಯಾಗಿ ಕುಟ್ಟಿ ಅವಲಕ್ಕಿಗೆ ಪುಟಾಣಿ ಹಿಂಡಿ ಹಚ್ಚಿ ತೊಗೊಂಡಿದ್ದೀನಿ ನೋಡಿರಿ ನಾನು ಇದಕ್ಕೆ.
ಪುಟಾಣಿ ಹಿಂಡಿ ಇಷ್ಟ ಇರೋರು ಹಾಕ್ಬೋದು ರೀ, ಇಲ್ಲಿಕಪ್ಪ ಅಂದ್ರೆ ಬರೀ ಶೇಂಗಾ ಹಿಂಡಿ ಮೇಲೂ ಮಾಡ್ಕೊಬೋದು ರೀ ಅವಲಕ್ಕಿ ಸುಸ್ಲ. ನಾನಿಲ್ಲಿ ಒಂದು ಸ್ವಲ್ಪ ಪುಟಾಣಿ ಹಿಂಡಿ ಹಚ್ಚೀನಿ ರೀ. ಇವಾಗ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ತೋರಿಸ್ತೀನಿ ರೀ ನಾನು. ಈಗ ನೋಡಿರಿ ಎಲ್ಲ ಹಾಕಿ ಅವಲಕ್ಕಿ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ ರೀ. ಇವಾಗ ಬಿಸಿ ಮಾಡ್ಬೇಕಂತ ಅಂದ್ಕೊಂಡ್ರೆ ಇನ್ನೊಂದು ಸ್ವಲ್ಪ ತಿನ್ನಲ್ಲಂತ್ರಿ ಎಲ್ಲರೂ, ಇನ್ನೊಂದು ಸ್ವಲ್ಪ ನಿಂತು ಬಿಟ್ಟು ತಿಂತಾರೆ. ಈಗ ಇಷ್ಟೇ ಇಡ್ತೀನಿ ರೀ, ಅವರು ತಿನ್ನೋ ಮುಂದೆ ಬಿಸಿ ಮಾಡಿ ಕೊಡ್ತೀನಿ ರೀ. ಈಗ ನೋಡಿರಿ ಅವಲಕ್ಕಿ ಸುಸ್ಲ ರೆಡಿ ಆಗ್ಯದ. ನಾಷ್ಟಕ್ಕೆ ಪ್ಲೇಟ್ ಹಾಕಿ ನೋಡ್ರಿ ನಾನು. ಈಗ ಬಿಸಿ ಮಾಡಿದ್ರಿ ಒಂದು ಸ್ವಲ್ಪ ಬಿಸಿ ಮಾಡಿ ಪ್ಲೇಟಿಗೆ ಹಾಕಿ ನೋಡ್ರಿ ಎಷ್ಟು ಮಸ್ತ್ನಾಗ ನೋಡ್ರಿ ಅವಲಕ್ಕಿ ಸುಸ್ಲ ಅಂತಾರೆ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಅವಲಕ್ಕಿ ಸುಸ್ಲ ನಾಷ್ಟ ಮಾಡೋಣ. ಈಗ ಟಿಫನ್ ಬಾಕ್ಸ್ಗ ಏನು ತೊಗೊಂಡಿದೀವ ಟಿಫನ್ದಾಗ?
ತೆಗಿ ಬಾಯನ್ ಬಡ್ ತೆಗಿ. ಬಡ್ ತೆಗಿ ಬಾಯನ್. ಚುಚ್ಚಲ.
ಹಾಂ, ಅವಲಕ್ಕಿ ಸುಸ್ಲಾ ನಡಿ.
ಅವಲಕ್ಕಿ.
ಇಲ್ಲಿ ನೋಡ್ರಿ ಈ ಸಮ್ಮುಗ ಯಜಮಾನ್ರು ಎತ್ಕೊಂಡಾರ. ಇನ್ನು ಇವತ್ತೊಂದು ದಿವ್ಸ ಬಿಡ್ಲಕ್ಕೆ ಬರಲ್ಲತ್ತನ್ರಿ. ಅದಕ್ಕೆ ನಾನು ಯಜಮಾನ್ರು ಇಬ್ಬರು ನಡೆದಿದ್ದೇವ್ರಿ. ಬರೋವಾಗ ವ್ಯಾನ್ಯಾಗ ಬರ್ತಾನ, ಈಗ ಹೋಗೋ ಟೈಮಿಗೆ ಒಂದಿಷ್ಟ ಬಿಟ್ಟು ಬರ್ಬೇಕು ನೋಡ್ರಿ ಅವನಿಗೆ. ಈಗ ನೋಡ್ರಿ ಸಮ್ಮುಗ ಸಾಲಿಗೆ ಬಿಡಕ್ಕೆ ನಡೆದೀವ್ರಿ. ಯಜಮಾನ್ರು ನಾನು ಇಬ್ಬರು ಬರ್ರಿ ಅಂತ ನಿಂತಾನ್ರಿ ಅವ. ಅದ್ರಾಗ ವ್ಯಾನ್ಯಾಗ ಹೋಗಂತಂದ್ರೆ ಇಲ್ಲ ಇವತ್ತೊಂದು ದಿವ್ಸ ಗಾಡಿ ಮೇಲೆ ಬಿಟ್ಟು ಬರ್ಬಾರ್ದು ಅಲ್ಲತ್ತನ್ರಿ. ಅದಕ್ಕೆ ಗಾಡಿ ಮೇಲೆ ಬಿಟ್ಟು ಬರಕ್ಕೆ ನಡೆದಿದ್ದೇವ್ರಿ. ವ್ಯಾನ್ ಅಂತ ಹೋಗ್ಯದ್ರಿ. ಈಗ ಟೈಮ್ 9:30 ಆಗ್ಯದ್ರಿ, 9 ಗಂಟೆಗೆ ನಾ ಹೋತು ವ್ಯಾನ. ಅದಕ್ಕೆ ಗಾಡಿ ಮೇಲೆ ಕರ್ಕೊಂಡು ಹೋಲತ್ತಿದ್ರಿ ಸಮ್ಮುಗ. ನಿನ್ನೆ ಮೊನ್ನೆ ಇನ್ನ ಭಾಳ ಹಠ ಮಾಡಿದ್ರಿ, ಇವತ್ತು ಸುಮ್ ತಯಾರಾಗೇನ್ರಿ ಸಾರಿ ಹೋಗ್ತೀನಿ, ಆದ್ರೆ ನೀವ ಬಿಡ್ಲಕ್ಕೆ ಬರ್ಬೇಕಂತ ಹೇಳಿ ಲಗತ್ತನ್ರಿ. ಅದಕ್ಕೆ ಬಿಡ್ಲಿಕ್ಕೆ ಹೋಲಕತ್ತಿದ್ದೆ ನೋಡ್ರಿ ಸಮೂಗ. ಸಾಲಿಗೆ ಬಿಟ್ಟ ಬರ್ತೀನಿ ರೀ ಹೋಗಿ. ಅವ್ರ ಪಪ್ಪ ಎತ್ಕೊಂಡಾರ್ರಿ ಅವನಿಗೆ. ಕೆಸರಾಗ್ಯದ್ರಿ ಇಲ್ಲಿ ಭಾಳ, ಅದಕ್ಕೆ ಅವ್ರ ಪಪ್ಪ ಎತ್ಕೊಂಡು ನಡ್ದಾರ್ರಿ. ಮಳೆ ಅಂತೂ ಒಟ್ಟ ಬಿಡಲಾಗ್ಯದ್ರಿ ನಮ್ಮ ಕಡೆಗೆ ಅಂತೂ. ನೋಡ್ರಿ ಪೂರ್ತಿ ಕೆಸರೇ ಅದ ನೋಡ್ರಿ ಹೊಲ ಎಲ್ಲ. ಒಂದು 15 ದಿವಸನೇ ಆಯ್ತು ರೀ ಮಳೆ ದಿನ ಹೊಂಟದ್ರಿ. ನೋಡ್ರಿ ಪೂರ್ತಿ ರೋಡಿಗೆ ಕೆಸರು ಅದ ರೀ. ಅದ್ರ ಸಲ್ಯಾಕ ಗಾಡಿಯಲ್ಲಿ ರೋಡಿಗೆ ನಿಂದ್ರಸ್ಯಾರ ಯಜಮಾನ್ರು. ರೋಡಿನ ತಾಕ ನಡ್ಕೋತ ಹೊಂಟಿದೇವು ನೋಡ್ರಿ ನಾವು. ಈಗ ನೋಡ್ರಿ ನಾವು ಹಿರಿಕಾಯಿ ಹೊಲಕ್ಕೆ ಹೊಂಟಿದೇವ್ರಿ. ಹಿರಿಕಾಯಿ ಕಡಿಗೆತ್ತಾರ್ರಿ ಇವತ್ತು ಲೇಬರ. 2-3 ದಿವಸ ಕಡ್ದಿರ್ಲಿಲ್ಲ, ಇವತ್ತು ಮತ್ತೆ ಕಡಿಗೆತ್ತಾರ. ಐಸ್ ಅದು ಮತ್ತೆ ಅವ್ರು ಕಡ್ದು ಹಾಕಿವು ಸಪ್ರೇಟ್ ಮಾಡಿ ತುಂಬಬೇಕಲ್ರಿ ಸಣ್ಣನು ದಮ್ಮನು. ಅದಕ್ಕೀಗ ಹಿರಿಕಾಯಿ ಹೊಲಕ್ಕೆ ಹೊಂಟಿದೇವು ನೋಡ್ರಿ. ಇಲ್ಲಿ ನೋಡ್ರಿ 4 ಮಂದಿ ಲೇಬರ್ಗೆ ಹಚ್ಚಿದೇವ್ರಿ ಹಿರಿಕಾಯಿ ಕಡಿಲಕ್ಕ. ಹಿರಿಕಾಯಿ ಕಟ್ ಮಾಡಕತ್ತಾರ ನೋಡ್ರಿ. ಮಳೆ ಬಂದಾಗ ಕೆಸರಾಗ್ಯದ್ರಿ. ಹಿರಿಕಾಯಿ ಅಂತೂ ಚಂದ ಆಗ್ಯದ್ರಿ, ಹಿರಿಕಾಯಿ ಚಲೋ ಹೊಂಟಾವ್ರಿ. ಬೆಳೆ ಬಿ ಇವಾಗ ಮಸ್ತ್ ಆಗ್ಯದ್ರಿ. ಆದ್ರೆ ಫಡ ಮಾತ್ರ ಬಿದ್ದ್ರಿ, ಅಂದ್ರೆ ಹಂದ್ರ ಬಿದ್ದದ್ರಿ ಅದು. ಆದ್ರೂ ಕೂಡ ಹಿರಿಕಾಯಿ ಚಂದ ಹೊಂಟಾವ್ರಿ. ಇಲ್ಲೇ ಕಟ್ ಮಾಡಕತ್ತಾರ ನೋಡ್ರಿ ಹಿರಿಕಾಯಿ. ಈಗ ನೋಡ್ರಿ ಹಿರಿಕಾಯಿ ಹೊಲಕ್ಕೆ ಹೋಗಿ ಹಿರಿಕಾಯಿ ತುಂಬಿಟ್ಟು ಬಂದೇವ್ರಿ. ನಾನು, ಪ್ರತಿಭಾ, ನಮ್ಮ ದೊಡ್ಡಮ್ಮ ಎಲ್ಲರೂ ಹೋಗಿ ಹಿರಿಕಾಯಿ ತುಂಬಿಟ್ಟು ಟ್ಯಾಕ್ಟ್ರಿ ಒಳಗೆ ತೊಗೊಂಡು ಬಂದಿದ್ದೇವ್ರಿ ಈಗ ಮನೆಗೆ. ಟೈಮ 6:30 ಆಗ್ಯದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಈಗ ಸದಾ ಅಕ್ಕ ತಂಗಿ ಕಲ್ತ ಹಿರಿಕಾಯಿ ಕೊಯ್ಲಿಕತ್ತಾರಿ ನಮ್ಮವ್ವ ನಮ್ಮ ದೊಡ್ಡಮ್ಮ ಇಬ್ರು. ಹಿರಿಕಾಯಿ ಪಲ್ಯ ಮಾಡ್ತಾರತ್ರಿ, ಹಿರಿಕಾಯಿ ತೊಗೊಂಬಂದಾರ ಇವತ್ತ. ಏನು ಮಾಡತ್ತೀರಿ ಇಬ್ರು ಅಕ್ಕ ತಂಗಿ ಕಲ್ತಿ?
ಒಬ್ರು ಕೊಯ್ತೀವಿ, ಒಬ್ರು ಕರಿತೀವಿ.
ಇಲ್ಲಿ ನೋಡ್ರಿ ಅಕ್ಕ ತಂಗಿ ಕೂತ ಹಿರಿಕಾಯಿ ಅವ್ರ ಅಕ್ಕ ಹಿರಿಕಾಯಿ ಕೊರ್ದು ಕೊಡ್ಕತ್ತಾರ್ರಿ, ಅವ್ರ ತಂಗಿ ಹಿರಿಕಾಯಿ ಕಟ್ ಮಾಡ್ಕತ್ತಾರ, ಪಲ್ಯ ಮಾಡ್ತಾರತ್ತ. ನಮ್ಮ ಮಗಳು ಅಂತರ ಪಲ್ಯ ಮಾಡ್ತಾಳ್ರಿ, ಇವ್ರು ಕಟ್ ಮಾಡಿ ಕೊಡ್ತಾರ ಬರೇ ಪಲ್ಯ ಮಾಡೋದು ನಮ್ಮ ಮಗಳು ಅಂತ್ರಿ. ಅಲ್ಲಿ ನಮ್ಮ ಸಮ್ಮು ಅಂತರ ಡ್ಯಾನ್ಸ್ ಹೊಡ್ಲಿಕತ್ತ ನೋಡ್ರಿ.
ಹಾಯಿ ಅದ್ರ ನಿಂತಿಲ್ಲ.
ಸಮ್ಮು ಅಂತರ ಸಾಲಿಗೆ ಹೋಗ್ಲಿಕತ್ತಾನ್ರಿ ಇವಾಗ. ನಾಳೆಗೆ ಹೋಗ್ತೀನಿ ಅಂತ ಹೇಳ್ಯಾನ್ರಿ. ಸಮ್ಮು ಸಾಲಿಗೆ ಹೋಗ್ತಿಲ್ಲಪ್ಪ? ಹಾ, ನಾಳೆಗೆ ಹೋಗಲ್ಲ? ನಾನು ಬರ್ಬೇಕು. ಯಾಕ ನಾಳೆಗೆ ಬಸ್ನಾಗ ಹೋಗ್ಬೇಕು ನೀ?
ನಾಳೆ ತಮ್ಮದ ತಮ್ಮನೇ ಕಲ್ತಗೋರಿ.
ನಿಮ್ಮ ಅಪ್ಪನ ನಾಲ್ಕು ಮಂದಿ ಆತಿ.
ಹಾ, ನಾಲ್ಕು ಮಂದಿ ಗಾಡಿ ಮ್ಯಾಗ.
ಹೌದು ಸಮು.
ಪಮ್ಮ ನೀ ಕಲ್ತೆ ಹೋಗ್ಬೇಕು.
ನಮ್ಮ ಪಾಮಿನ ಸಣ್ಣ ಇರ್ತಾನಂತೇಳಿ.
ಮುದುಕದವಲ್ಲ.
ಹೋಗಿ ಬಾ. ಅದು ಹೀರಿಕೆ ಕೊಯ್ಯೋದು ಇನ್ನ ಕೊಯ್ಲತ್ತೀರಿ.
ಕೊಯ್ತಿ.
ಕೊಯ್ತಿ ನಾ ಬಕ್ಕಳ ಯಾಕ ತಾಯಿ?
ಈಗ ನೋಡ್ರಿ, ಸಂಜೆ ಮುಂದೆ ಹೀರಿಕೆ ಕಟ್ ಮಾಡ್ರಲ್ರಿ, ಹೀರಿಕೆ ಪಲ್ಯ ಮಾಡೀನಿ. ಮಸ್ತ್ನಾಗ ರೆಡಿ ನೋಡ್ರಿ ಹೀರಿಕೆ ಪಲ್ಯ. ಮತ್ತು ಈಚೆ ಕಡೆಗೆ ಅನ್ನಕ್ಕೆ ಇಟ್ಟೀನಿ ರೀ. ನಮ್ಮ ಪ್ರತಿಭಾ ರೊಟ್ಟಿ ಮಾಡಕತ್ತಾಳ. ಸಂಜೆ ಮುಂಜಾನೆ ರೊಟ್ಟಿ ಮಾಡಿಲ್ರಿ, ಇವತ್ತು ನಾಷ್ಟ ಮಾಡಿದೇವಲ್ರಿ. ಅದಕ್ಕೀಗ ಪ್ರತಿಭಾ ರೊಟ್ಟಿ ಮಾಡಕತ್ತಾಳ, ಹಿಟ್ಟು ಸೋಸಕತ್ತಾಳ್ರಿ. ಇಲ್ಲೇ ಗ್ಯಾಸಿನ ಮೇಲೆ ಮಾಡ್ತೇವ್ರಿ ರೊಟ್ಟಿ, ಯಾಕಂದ್ರೆ ಹೊರಗೆ ಕತ್ಲಾಗ್ಯದ. ಅದಕ್ಕೀಗ ಇಲ್ಲೇ ಮನ್ಯಾಗ ಮಾಡ್ತೇವ್ರಿ ರೊಟ್ಟಿ ಅಂತಾರೆ.